ಘನಗಂಭೀರವಾದಂಥ ಸಾಕ್ಷರ ಜಗತ್ತು ಅಂತ ಏನು ನಾವು ಕರೀತಿದ್ದೀವಿ, ಅದು ಆರು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕದಲ್ಲಿ ಬುಡಕಟ್ಟು ಸಮುದಾಯಗಳಿಗೆ ವಂಚಿಸುವ ಪ್ರಕ್ರಿಯೆಯಲ್ಲೇ ಬಂದಿವೆ. ಇದನ್ನು ಭಾರಿ ಮುಖ್ಯವಾಗಿ ಒತ್ತು ಮಾಡಿ ಹೇಳುವ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ ಅನ್ನುವಂಥದ್ದು ನಿಮ್ಮ ಗಮನಕ್ಕಿರಲಿ ಸರ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವಂತೆ ಕೆಲಸ ಮಾಡಿದ ಡಾಕ್ಟರ್ ಸುದರ್ಶನ್ ಏನಿದ್ದಾರೆ, ಗೌರವಾನ್ವಿತರು, ರೈಟ್ ಲವ್ಲಿಹುಡ್ ಪ್ರಶಸ್ತಿಯನ್ನು ಪಡೆದಂಥವರು, ರಾಜ್ಯ ಪ್ರಶಸ್ತಿಯನ್ನು ಪಡೆದಂಥವರು, ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂಥವರು, ನಮ್ಮೆಲ್ಲರ ಆತ್ಮೀಯರು. V G K K Vivekananda ಗಿರಿಜನ ಕಲ್ಯಾಣ ಕೇಂದ್ರ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಆತಂಕವನ್ನು ತಂದೊಡ್ಡುತ್ತಾರೆ. ಏನು ಸುದರ್ಶನ್ ಅವರು ಕನಸು ಕಂಡಿದ್ರು, ಅವರ ಗುಂಪಲ್ಲಿದ್ದ ಸೋಮಸುಂದರಂ, ಮಲ್ಲೇಶು, ಜಿ ಎಸ್ ಶಿವರುದ್ರಪ್ಪರ ಮಗ ಜಯದೇವು, ಇವರೆಲ್ಲರೂ ಕೂಡ ರಾಷ್ಟ್ರ ಗಮನವನ್ನು ಆ ಚಿಕ್ಕ ಹಳ್ಳಿಯಲ್ಲಿ ಬುಡಕಟ್ಟು ಸಮುದಾಯಕ್ಕೆ ಕೆಲಸ ಮಾಡುತ್ತಾ, ವೈದ್ಯ ವೃತ್ತಿಯನ್ನು ಅನುಸರಿಸ್ತಾ ಬಹಳಷ್ಟು ಕೆಲಸವನ್ನು ಅಂತ ಹೇಳಿದರೆ, ದಿಕ್ಕು ತಪ್ಪಿದ ಭೂ ಸುಧಾರಣೆಯ ಸಂದರ್ಭದಲ್ಲಿಯೂ ಕೂಡ ಅದರ ಸುಧಾರಿತವಾದಂತಹ ಹಕ್ಕನ್ನು ಕೊಡಿಸಿದಂಥವರು, ವಸತಿಯನ್ನು ಕೊಡಿಸಿದಂಥವರು ಮತ್ತು ವಿಚಾರ ಮತ್ತು ಅಕ್ಷರ ಜ್ಞಾನವನ್ನು ಕಲಿಸಿದವರು ಡಾಕ್ಟರ್ ಸುದರ್ಶನ್ ಕೂಡ ಒಬ್ಬರು. ಶ್ರೀಕಾಂತ್ ಅವರಿದ್ದಾರೆ, ರಾಯ್ ಡೇವಿಡ್ ಇದ್ದಾರೆ, ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅವರಿದ್ದಾರೆ. ಬಹಳಷ್ಟು ಜನರು ಇದ್ದಾಗಿಯೂ ಕೂಡ ಇವರೆಲ್ಲರ ಬೆಳಕಾಗಿ ಮುಮ್ಮುಖವಾಗಿ ನಿಂತಂಥವರು ಡಾಕ್ಟರ್ ಸುದರ್ಶನ್. ತುಂಬ ಹೋರಾಟದ ಮನೋಭಾವನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ತಪ್ಪುಗಳು ಆ ಒಂದು ಅವರಿಗೆ ಕಳಂಕ ತರುವ ರೀತಿಯಲ್ಲಿ ನಡೆಯುತ್ತಿದೆ ಅವರ ಸಿಬ್ಬಂದಿಯವರುಗಳ ಮೂಲಕ. ಇದು ನಾನು ಹೇಳುವಂಥ ಮಾತು. ಅಲ್ಲೊಬ್ಬ ಹಿಂದಿ ಮಾಸ್ಟ್ರು.
ಸರ್, ಅಂದರೆ ಅವರು ಲೋಕಾಯುಕ್ತಕ್ಕೂ ಏನೋ ಒಂದು ಹೊಣೆ ಇದಾಗಿದ್ದು.
ಹೌದು, ಲೋಕಾಯುಕ್ತಕ ನಿರ್ದೇಶಕರಾಗಿದ್ದಲ್ಲದೆ ಸನ್ ಕೇಂದ್ರ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥವ್ರು. ಡಾಕ್ಟರ್ ಸುದರ್ಶನ್ ಅವರ ಇನ್ಸ್ಟಿಟ್ಯೂಷನಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿಯನ್ನು ಯಾಕೆ ಇವರು ಬಹಿಷ್ಕರಿಸುವ ರೀತಿಯಲ್ಲಿ ಹೊರಗಡೆ ಇಟ್ಟಲಿಲ್ಲ ಅನ್ನೋದು ಈಗ ಸಂಶಯಕ್ಕೆ ಈಡು ಮಾಡಿದೆ. ಅವ್ರ ಮೇಲೆ ಅಂತಲ್ಲ, ಅವರ ಕಾರ್ಯದ ಮೇಲಲ್ಲ, ಅವ್ರು ಮಾಡಿರುವ ಪ್ರಯತ್ನಗಳ ಮೇಲಲ್ಲ. ಯಾಕೆ ಅಂತ ಹೇಳಿದರೆ, ಇಂತಹ ಒಬ್ಬ ಕೀಚುಕ, ಇಂಥ ಒಬ್ಬ ವಿಕೃತ ಆ ಸಂಸ್ಥೆ ಒಳಗಡೆ ಸೇರಿಕೊಂಡು ಆ ಸಂಸ್ಥೆಯನ್ನು ಎಷ್ಟು ಬಲಡ್ಯವಾದ ಸಂಸ್ಥೆಯನ್ನು ಹಾಳು ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಹಾಳು ಮಾಡ್ತಿದ್ದಾರೆ. ಅಕ್ಷರವನ್ನು ಕಲಿಸಬೇಕಾದಂಥ, ಅಕ್ಕರೆಯಿಂದ ಕಲಿಸಬೇಕಾದಂಥ ಅಕ್ಷರವಂಚಿತ ಈ ಜನರು ಯಾರಿದ್ದಾರೆ, ಬುಡಕಟ್ಟು ಸಮುದಾಯದ ಜನರು ಯಾರಿದ್ದಾರೆ, ಅವರಿಗೆ ಅಕ್ಷರ ಕಲಿಸುವ ನೆಪದಲ್ಲಿ ಅವನು ಹೀನಾಯಿತವಾದಂಥ ಹೀನವಾದಂಥ ಕೃತ್ಯವನ್ನು ಎಸಗ್ತಾ ಬಂದಿದ್ದಾನೆ ಹಿಂದೆ ಮಾಡ. ಇದು ಈಗಿಂದ ಅಲ್ಲ, ಕಳೆದ ಹದಿಮೂರು ವರ್ಷಗಳಿಂದಲೂ ಕೂಡ ಇವನ ಮೇಲೆ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಆದರೆ ಅವು ಅಷ್ಟೊಂದು ಘನಗಂಭೀರವಾಗಿ ರಾಜ್ಯವನ್ನು ಸೆಳೆದಿರಲಿಲ್ಲ. ಆದರೆ ಇದು ಜಿಲ್ಲಾಧಿಕಾರಿಗಳ ಮೂಲಕವಾಗಿ ಘನಗಂಭೀರವಾದ ಸಮಸ್ಯೆಯನ್ನು ಎತ್ತಿಡಿಯುವ ನಿಟ್ಟಿನಲ್ಲಿ ಪ್ರಯತ್ನ ಆಗ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಅಕ್ಷರ ಕಲಿಸುವ ನೆಪದಲ್ಲಿ ರಾಕ್ಷಸನಾದಂಥ ಈ ಶಿಕ್ಷಕ ಯಾರಿದ್ದಾರೆ, ಅರುಣ್ ಕುಮಾರ್ ಅಂತನೋನು, ಹುಣಸೂರಿನ ಯಾವುದೋ ಆಡಿಯಲ್ಲಿ ಹೇಗೋ ಬೆಳೀತಿದ್ದ ಮಗುವನ್ನು ಅಕ್ಷರ ಕಲಿಸ್ತೀವಿ ಅಂತ ಕರ್ಕೊಂಡು ಬಂದು ಅವನನ್ನು ಕುಡಿಸಿ ಕುಡಿಸಿ ಅಂತ ಹೇಳಿದರೆ ಮದ್ಯಪಾನವನ್ನು ಮಾಡಿಸಿ, ಸಿಗರೇಟ್ ಸೇದಿಸಿ, ದೈಹಿಕವಾಗಿ ಸಲ್ಲಿಂಗ ಕಾಮಕ್ಕೆ ಬಳಸ್ಕೊಂಡಿದ್ದ ರೀತಿ ಇದೆಯಲ್ಲ, ಇದರಂಥ ವಿಕೃತ ಇನ್ನೊಂದಿಲ್ಲ. ಆ ಮಗುವಿನ ನಾಲಿಗೆಯನ್ನು ಕಚ್ಚಿ, ತುಟಿಗಳನ್ನು ಗೀರಿ, ಆರಿಬಲ್ಲಾಗಿ ಒಂದು ಕರಡಿಯ ರೀತಿಯಲ್ಲಿ ಆ ಮಗುವಿನ ಹಿಂಭಾಗವನ್ನು ಸೀಳಿದ್ದಾನೆ ಮತ್ತು ಲೈಂಗಿಕ ಕ್ರಿಯೆಯನ್ನು ನಡೆಸಿದ್ದಾನೆ. ನಾನು ಏನನ್ನು ಕಲಿಬೇಕಾಗಿತ್ತೋ ಏನನ್ನೂ ಕಲೀಲಿಲ್ಲ. ನಾಳೆ ಪರೀಕ್ಷೆ ಇದೆ, ಇವತ್ತೊಂದು ದಿವಸ ಬಿಟ್ಬಿಡಿ ಅಂದರೂ ಬಿಡಲಿಲ್ಲ. ನನ್ನೊಟ್ಟಿಗೆ ಲೈಂಗಿಕ ಕ್ರಿಯೆಯನ್ನು ನಡೆಸಿದರು. ಗುರು ಒಬ್ಬರು ಈ ರೀತಿ ಮಾಡ್ತಾರೆ ಅಂತ ನಾನು ಕನಸು ಮನಸ್ಸಲ್ಲೂ ಯೋಚನೆ ಮಾಡಿರಲಿಲ್ಲ ಅಂತೇಳಿ ಆ ಮಗು ನನ್ನಲ್ಲಿ ಆರೋಪವನ್ನು ಹೊತ್ಕೊಂಡು ಬಂತು. ಮತ್ತೆ ನಮ್ಮದು ಪ್ರಾಬ್ಲಮ್ ಏನು ಅಂದರೆ, ಇದು ಸತ್ಯವಾ ಸತ್ಯವಾ ಅಂತ ಪರಿಶೀಲಿಸ್ತಾ ನಾವು ಇಮ್ಡಿಯೇಟಾಗಿ ಏನು ಮಾಡಿದ್ವಿ, ಚಾಮರಾಜನಗರದ ಜಿಲ್ಲಾಧಿಕಾರಿಗಳಾದಂಥ ಶಿಲ್ಪನಾಗ್ ಅವರಿಗೆ ಮತ್ತು ಎ ಡಿ ಸಿ ಆದಂಥ ಮೇಡಮ್ರವರಿಗೆ ಕಳಿಸ್ಕೊಟ್ವಿ. ಶಿಲ್ಪನಾಗರವರು ಎಲೆಕ್ಷನ್ ಬ್ಯುಸಿಯಲ್ಲಿದ್ದರಿಂದ ಎ ಡಿ ಸಿ ಅವರೇ ಪರ್ಸನಲಾಗಿ ಕೇಳಿ ದುಃಖಿತರಾದರು. ಪಾಪ ಲೇಡಿ, ಹಿಂಗೂ ಉಂಟಾ, ಒಂದು ಕತ್ತಲಿಂದ ಈಗಷ್ಟೇ ಬೆಳಕಿಗೆ ಬರುವ ಜನಾಂಗ ಅವನನ್ನು ಅವಮಾನಿಸೋದೊಂದು ಈಗೂ ಉಂಟಾ? ಅದು ರಾಷ್ಟ್ರ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಘನತೆಯನ್ನು ತಂದುಕೊಟ್ಟಂಥವ್ರು, ಒಂದು ಬುಡಕಟ್ಟು ಸಮುದಾಯಕ್ಕೆ ಒಂದು ಸೈಂಟಿಟಿಯನ್ನು ತಂದಂಥವ್ರು, ಅಸ್ಮಿತೆಯನ್ನು ಒದಗಿಸಿದಂಥವ್ರು. ಇಂಥವರ ಕ್ಷೇತ್ರದೊಳಗಡೆ ನೇರವಾಗಿ ಮಗುವೊಂದು ಅಪಾಪಿಸೋದಿದೆಯಲ್ಲ, ನನ್ನ ಹಿಂಭಾಗವನ್ನು ಹಾಳು ಮಾಡಿದ್ದಾರೆ, ನನ್ನ ಬದುಕು ನಾರುಬಟ್ಟೆ ಆಗಿದ್ದಾರೆ, ನನಗೆ ಯಾಕೆ ಅಕ್ಷರ ಅಕ್ಷರ ಬಲ್ಲವರು, ಶಿಕ್ಷಣವನ್ನು ಹೇಳ್ಕೊಡುವಂಥವ್ರು ಇವರೇ ಈ ಥರ ಕಿರಾತಕರಾದರೆ ಈ ಇನ್ಸ್ಟಿಟ್ಯೂಷನಲ್ಲಿ ಏನು ಮಾಡೋದು? ಇಷ್ಟುವರೆಗೂ ಅವರು ಹೋರಾಟ ಮಾಡಿದ್ದೆಲ್ಲ ವ್ಯರ್ಥ, ನದಿಯೊಳಗೆ ಹುಣಸೆಹಣ್ಣು ಕಿವುಚಿದಂಗೆ ಆಗೋಯ್ತು. ಯಾಕೆ ಅಂತ ಹೇಳಿದರೆ ಈ ಪ್ರಕರಣ ಅವರ ಗಮನಕ್ಕೆ ಬಂದಿತ್ತು ಅಂತ ಅನ್ನುವಂಥದ್ದು ಅಲ್ಲಿಯ ಸಿಬ್ಬಂದಿಗಳ ವಾದ. ಏನಂತಂದರೆ ಡಾಕ್ಟರ್ ಅವರ ಗಮನಕ್ಕೆ ಬಂದಿತ್ತು, ಈ ಥರ ಎಲ್ಲ ಮಾಡ್ತಿಲ್ಲ, ನಿನ್ನನ್ನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿ ಅವರಿಗೆ ತಾಳ್ಮೆ ಕಳೆದು ಈ ಈ ವೃದ್ಧಾಪ್ಯ ಸಮಯದಲ್ಲಿ ಅವನಿಗೆ ನಾಲ್ಕು ಬಾರಿಸಿದ್ದು ಇದೆ ಅಂತ ಅನ್ನುವಂಥದ್ದು ಅಲ್ಲಿಯ ಸಿಬ್ಬಂದಿ ಹೇಳುವಂಥ ಮಾತು. ಆದರೆ ಒಂದು ಯಾರ ನೆರಳಡಿಯಲ್ಲಿ ಇದ್ದೇನೆ ಎನ್ನುವಂತಹ ಪ್ರಜ್ಞೆ ಈ ಶಿಕ್ಷಕನಿಗೆ ಬೇಕಿತ್ತು. ಮತ್ತು ಅವರೂ ಅಷ್ಟೇ, ನಮ್ಮ ಡಾಕ್ಟರ್ ಸುದರ್ಶನ್ ಅವರು ಕಾನೂನು ಸುಪರ್ದಿಗೆ ಸೇರಿಸುವ ಕೆಲಸವನ್ನು ಮಾಡಿದರೆ ಅದರ ಈ ಎಲ್ಲ ಕೆಲಸದೊಟ್ಟಿಗೆ ಅವರು ಉತ್ತುಂಗಕ್ಕೆ ಹೋಗ್ತಾಯಿದ್ರು. ಆದರೆ ಇದು ನಮ್ಮ ಹಣೆ ಬರನ, ನಾವು ಪ್ರೀತಿಸ್ತಿದ್ದ ವ್ಯಕ್ತಿ, ನಾವು ಹೀರೋ ಅಂದುಕೊಂಡಂಥ ವ್ಯಕ್ತಿ, ನಾವು ಸಮಾಜದಲ್ಲಿ ಏನಾದರೂ ಸೋಷಿಯಲ್ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿದರೆ ಡಾಕ್ಟರ್ ಸುದರ್ಶನ್ ಅವರ ರೀತಿಯಲ್ಲಿ ಮಾಡಬೇಕಪ್ಪ ಅನ್ನುವಂಥ ಭಾವನೆಯಲ್ಲಿ ಇದ್ದಂಥವರಿಗೆ ಇದೊಂದು ಗರಂ ಬರ ಸಿಡಿಲು ಬಡ್ದ ಬಡಸಿಡ್ಲು ಒಂಥರ ವಿಚಿತ್ರ. ಆದರೂ ಆ ಮಗುವಿನ ದುಃಖ, ಅವಮಾನ, ನನ್ಗಲ್ಲದೆ ಇನ್ನೂ ಇಪ್ಪತ್ತು ಜನರಿಗೆ ಈ ಥರ ಮಾಡಿದ್ದಾರೆ ಅಂದಾಗ ನಾವು ಇಲ್ಲಿ ಸ್ಪೆಸಿಫಿಕ್ ಆಗಿ ಹೇಳುವಂಥದ್ದು ಇದೊಂದು ಸಮಗ್ರ ತನಿಖೆ ನಡೀಬೇಕು, ಸಿ I D ತನಿಖೆ ನಡೀಬೇಕು. ಆರು ಲಕ್ಷ ಜನ ಬುಡಕಟ್ಟು ಸಮುದಾಯದವರು ಇದ್ದಾರೆ, ಅದರಲ್ಲಿ ಹತ್ತತ್ರ ಎರಡು ಲಕ್ಷದ ಎಂಬತ್ತು ಸಾವಿರ ಮತದಾರರಿದ್ದಾರೆ. ಈ ಸಂದರ್ಭದಲ್ಲಾದರೂ ಈ ಅಕ್ಷರ ವಂಚಿತ ಜನರ ಪರವಾಗಿ ತುಡಿಬೇಕಾದದ್ದು ಸರ್ಕಾರದ ಆತ್ಮಗಳು. ಅವರು ಏನಾದರೂ ಮಾಡ್ಕೊಂಡು ಹೋಗಲಿ. ನಾನು ನಮ್ಮ ಗೌರವಾನ್ವಿತ ಎಚ್ ಸಿ ಮಾಧವಪ್ಪ ಅವ್ರನ್ನ ವಿನಂತಿಸ್ಕೊಳ್ಳೋದು ಏನು ಅಂದರೆ, ಇದ್ರ ಮೇಲೆ ಸಮಗ್ರ ತನಿಖೆ ನಡಿಬೇಕು. ಇಲ್ಲ ಅಂತ ಹೇಳಿದರೆ ಅಕ್ಕರೆ ಅಕ್ಷರದಿಂದ ಇವರು ಹೊರ ಹೊರಡ್ತಾರೆ. ಕಿರಾತಕನೊಬ್ಬ ಮಾಡೋ ಅವಿವೇಕದ ಕೆಲಸದಿಂದಾಗಿ ನೀವು ಹೊರ ಹೊರಟಾಗ ಮತ್ತೆ ಅಕ್ಷರ ಪ್ರಪಂಚಕ್ಕೆ ಎಳ್ತಿರೋದು ಭಾರಿ ಕಷ್ಟವಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ಚಾಮರಾಜನಗರದ ಜಿಲ್ಲಾಧಿಕಾರಿಗಳು ಮಾಡಿದ ಪ್ರಯತ್ನವನ್ನು ಸ್ಮರಿಸಲೇಬೇಕು. ಒಬ್ಬ ಅಧಿಕಾರಿಯಾಗಿ, ಒಬ್ಬ ಮಾನವಂತಳಾಗಿ, ಒಬ್ಬ ಹೃದಯವಿರುವ ವ್ಯಕ್ತಿಯಾಗಿ ಏನನ್ನು ಯೋಚಿಸಬೇಕು, ಹೇಗೆ ಯೋಚಿಸಬೇಕು ಅನ್ನುವಂಥದ್ದನ್ನ ಯೋಚನೆ ಮಾಡ್ತಲೇ ಎಲ್ಲ ಅಂಶಗಳನ್ನ ಮಾಡಿ ತನ್ನ ಖಾತೆಯಿಂದ ತಕೋ ಅಂತ ಕೊಡುವಂತಹ ಪರಿಸ್ಥಿತಿಯಲ್ಲಿ ಅವ್ನಿಗೆ ಹದಿನೆಂಟು ವರ್ಷ ಆದಮೇಲೆ ಅವನು ಬಳಸ್ಕೊಳ್ಳಿ, ಯಾವನೋ ಒಬ್ಬ ಅವಿವೇಕಿ ಮಾಡಿದ್ದಕ್ಕೆ ನಿರಂತರವಾಗಿ ಕೊರಗೋದು ಬೇಡ ಅಂತೇಳಿ ಮ್ಯಾನಿಟ್ರಿ ಬೆನಿಫಿಟ್ ಕೊಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ವಿಷಯ ಮತ್ತೊಂದಿರೋದಿಲ್ಲ. ಈಗಾಗಲೇ ಡಿ ಒ ಎಸ್ ಪಿ ಅವರು ಸಮಗ್ರ ತನಿಖೆಯನ್ನು ಮಾಡ್ತಿದ್ದಾರೆ. ಚಾಮರಾಜನಗರದ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನಡೆದ ಮಗುವಿನ ಮೇಲೆ ನಡೆದ ಲೈಂಗಿಕ ಹಗರಣಕ್ಕೆ ಸಂಬಂಧಪಟ್ಟ ನಾನು ಮತ್ತೆ ಮತ್ತೆ ಯೋಚನೆ ಮಾಡುವುದು, ಡಾಕ್ಟರ್ ಸುದರ್ಶನ್ ಅವರು ಈಗಾಗಲೇ ಆ ಮಾಸ್ತರ್ ಯಾರಿದ್ದಾನೆ ಅವನನ್ನು ಅಮಾನತು ಮಾಡಿದ್ದಾರೆ. ಒಂದು ವಜಾ ಮಾಡಿ ಅಂತ ಹೇಳ್ಬಿಡ್ಬೋದು, ಆದರೆ ಸಂಸ್ಥೆಯ ಘನತೆಯ ವ್ಯಕ್ತಿಯಾಗಿ ಆರೋಪಗಳು ಸಾಬೀತಾಗದೆ ವಜಾ ಮಾಡಿ ಅಂತ ಹೇಳಲಿಕ್ಕೆ ಬರೋದಿಲ್ಲ ಒಂದು. ಆದಾಗ್ಯೂ ಈ ಇಷ್ಟು ಪ್ರಕರಣಗಳು ಭಾಳಷ್ಟು ಈ ಹಿಂದೆಯೂ ನಡೆದಿದೆ ಅನ್ನುವಂಥ ಪ್ರಕರಣದಲ್ಲಿ ಡಾಕ್ಟರ್ ಸುದರ್ಶನ್ ಅವರು ಯಾಕೆ ಯಾಮಾರಿದ್ರು ಅನ್ನುವಂಥದ್ದು ಮುಖ್ಯವಾದ ಅಂಶ. ಎರಡನೇದು, ಮಗುವನ್ನು ಇಷ್ಟೊಂದು ರೀತಿಯಲ್ಲಿ ಬಳಸ್ಕೊಂಡಂತಹ ಈ ವ್ಯಕ್ತಿ ಯಾರಿದ್ದಾನೆ, ಈ ಹಿಂದೆ ಮಾಡಿದ ಕೃತ್ಯಗಳು ಮಾಡಿದ ಕೃತ್ಯಗಳೇನಿದೆ, ಅವ್ರ ಹತ್ರ ದಾಖಲೆಗಳಿವೆ, ಮಾಡಿದ ಕೃತ್ಯಗಳಿಗೆ ಸಂಬಂಧಪಟ್ಟ ಹಾಗೆ ದಾಖಲೆಗಳಿದೆ. ಯಾಕೆ ಈ ವ್ಯಕ್ತಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಆ ಸಂಸ್ಥೆಯ ಹಿರಿಯರನ್ನ ಅಂತ ಅನ್ನೋದು ಭಾರಿ ಮುಖ್ಯವಾಗುತ್ತೆ ಒಂದು. ಆಮೇಲೆ ಎರಡನೇದು, ಅಲ್ಲಿರುವ ಹೆಣ್ಣು ಮಗಳು ಆ ಸಂಸ್ಥೆಗೆ ಸಂಬಂಧಪಟ್ಟಂಥ ಹೆಂಗಸು ಈತ ಮಾಡ್ತಿದ್ದ ಕುಕೃತ್ಯಗಳನ್ನ ಎಲ್ಲವನ್ನ ಅಧ್ಯಕ್ಷರ ಗಮನಕ್ಕೆ ತಂದಿದ್ದೆ ಅಂತ ಹೇಳುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಿನಂತಿ ಏನು ಅಂತ ಹೇಳಿದರೆ, ಸರ್ಕಾರಕ್ಕೆ ಆರು ಲಕ್ಷ ಇರುವಂತಹ ಬುಡಕಟ್ಟು ಸಮುದಾಯ, ಅಕ್ಷರ ವಂಚಿತ ಸಮುದಾಯ, ಸಂಪತ್ತು ವಂಚಿತ ಸಮುದಾಯ, ಇವರ ಪರವಾಗಿ ನಿಂತು ಇದೊಂದು ವಿಶೇಷವಾದಂಥ ತನಿಖೆಗೆ ಆದೇಶಿಸಬೇಕು. ಇಲ್ಲ ಅಂತ ಹೇಳಿದರೆ ಬೂಟಾಟಿಕೆಯ ಮಾತಾಗ್ಬಿಡುತ್ತೆ. ಇಲ್ಲದವರ ಪರವಾಗಿ ನಿಲ್ತೇವೆ ಎನ್ನುವಂಥ ಮಾತು ಬೂಟಾಟಿಕೆಯ ಪರವಾಗಿ ಆಗ್ಬಿಡುತ್ತೆ.
ನಿಮ್ಮ mail I D S A K S H
ಆ ಬೂಟಾಟಿಕೆಯ ಮಾತುಗಳು ನಿಲ್ಲಬೇಕು ಅಂತ ಹೇಳಿದರೆ ಸಮಗ್ರ ತನಿಖೆಗೆ ಆದೇಶಿಸಬೇಕು.
K Prashant Parvathi
ಆ ಸಮಗ್ರ ತನಿಖೆಯಲ್ಲಿ ಡಾಕ್ಟರ್ ಸುದರ್ಶನ್ ಅವರ ಆದಿಯಾಗಿ ತಮ್ಮನ್ನು ತಾವು ಇವ್ಯಾಲ್ಯೂಯೇಷನ್ಗೆ ಮಾಡಿಕೊಳ್ಳುವುದು ಭಾರಿ ಮುಖ್ಯ.
A U
ಯಾಕೆ ಅಂತ ಹೇಳಿದರೆ ಅವರನ್ನು ಜಗತ್ತು ನೋಡ್ತಾ ಇರುತ್ತೆ, ಜಗತ್ತಿಗೆ ಉತ್ತರದಾಯಿತ್ವವನ್ನು ಅವರು ಉಳಿಸ್ಕೊಂಡಿದ್ದಾರೆ ಅಂತ ನಾವಾದರೂ ಭಾವಿಸ್ತೇವೆ. ಈ ರೀತಿಯ ಹಗರಣಗಳು ನಡಿಬಾರ್ದು. ಯಾಕೆ ಅಂತ ಹೇಳಿದರೆ ಮಾಸ್ಟ್ರೊಮ್ಮೆ ಮೊದಲೊಮ್ಮೆ ಹೆಡ್ ಮಾಸ್ಟ್ರು ಅವ್ರಿಗೆ ನೋಟಿಸನ್ನು ಮಾಡಿರ್ತಾರೆ. ಇವರೆಲ್ಲ ಏನು ಮಾಡ್ತಿರ್ತಾರೆ? ನೋಟಿಸ್ ಮಾಡಿರ್ತೀರಿ, ತನಿಖೆ ಆಗಿರುತ್ತೆ, ಮತ್ತೊಂದಾಗಿರುತ್ತೆ, ಅವನ ಗ್ರಾಜ್ಯುಟಿಯನ್ನು ಹಿಡಿದಿಟ್ಟಿರ್ತೀರಿ ಆ ಮಾಸ್ಟರ್ನ, ಮತ್ತೆ ತಗೋತೀರಿ, ಮತ್ತೆ ಶೋಷಣೆಗೆ ಇನ್ನೊಬ್ಬ ವ್ಯಕ್ತಿ ಸಾಥ್ ಕೊಡ್ತಾನೆ ಅಂತ ಹೇಳಿದರೆ ಇದು ಸಮಗ್ರವಾದ ತನಿಖೆ ನಡಿಬೇಕು. ಇದು ಒಂದೇ ಕೃತ್ಯವಲ್ಲ, ಭಾಳಷ್ಟು ಕೃತ್ಯವು ಈಚೆಗೆ ಬರಲೇಬೇಕು. ಹಾಗಾಗಿ ಇದರ ತನಿಖೆಯನ್ನು ಕೈಗೊಳ್ಳುವಂಥದ್ದು ಸ್ವಯಂ ಸೇವಾ ಸಂಸ್ಥೆಗಳ ಘನತೆಯನ್ನು ಎತ್ತಿಡಿತದೆ, ಸರ್ಕಾರದ ಘನತೆಯನ್ನು ಎತ್ತಿಡಿತದೆ, ತನಿಖಾಧಿಕಾರಿಗಳ ಘನತೆಯನ್ನು ಎತ್ತಿಡಿತದೆ.
ಏನು
ಯಾಕೆ ಅಂತ ಹೇಳಿದರೆ ಬುಡಕಟ್ಟು ಸಮುದಾಯ ಈಗ ಮಾತಾಡಬೇಕು, ಅಲ್ಲಿಯ ಸಂಘಟನೆಗಳು ಮಾತಾಡಬೇಕು ಮತ್ತು ಅಲ್ಲಿಯ ಹೋರಾಟಗಾರರು ಮಾತಾಡಬೇಕು. ಯಾಕೆ ಅಂತ ಹೇಳಿದರೆ ಇದರಷ್ಟು ಹೀನಾತಿ ಹೀನವಾದಂಥದ್ದು.
ಯಾವುದು U P I U P I?
ಆ, ಮತ್ತೊಂದಿಲ್ಲ. ಮಗುವನ್ನು ಬಳಸಿದ ನಂತರ ನೀನು ನನಗೆ ಹಂಗೆ ಮಾಡಿಬಿಡು ಅಂತ ಹೇಳಿ ಮಾಸ್ಟ್ರು ಮಾಡಿಸ್ಕೊಳ್ಳೋದಿದೆಯಲ್ಲ, ಯಾಕೆಂದರೆ ನಾನು ಮಾಡಿದೆ ಅಂತ ನೀನು ಎಲ್ಲರಿಗೂ ಹೇಳ್ತೀಯ ಮಾಡಿಬಿಟ್ಟೆ ಅಂತ, ಅದು ಕಾನೂನಡಿಯಲ್ಲಿ ಸಿಗಾಕೊಬಿಡ್ತೀನಿ, ಹಾಗಾಗಿ ನೀನು ಮಾಡಿಬಿಟ್ರೆ ಈಕ್ವಲ್ ಆಗೋಯ್ತು ಅಂತ ಹೇಳಿ ಕಳಿಸೋದಿದೆಯಲ್ಲ, ಚಂಡಾಳ ಆ, ಗುರು ಇವನು. ಈ ಚಂಡಾಳ ಗುರು ಆ ಏನೂ ಗೊತ್ತಿಲ್ಲದೆ ಇರುವ ಶಿಷ್ಯನನ್ನು ಈ ಥರ ಕಳ್ಳನಾಗಿ ಮಾಡೋದಿದೆಯಲ್ಲ, ಕ್ರೌರ್ಯ ಇದು. ಆ ಕಾರಣದಿಂದ ಈ ಕ್ರೌರ್ಯವನ್ನು ನಾವು ಸಮಗ್ರ ತನಿಖೆಗೆ ಹೇಳ್ತಿದ್ದೇವೆ ಮತ್ತು ಈ ನಿಟ್ಟಿನಲ್ಲಿ ತನಿಖೆಗೆ ಆದೇಶವನ್ನು ಕೊಡು ಕೊಡಿ ಅಂತ ಹೇಳಿ ಎಸ್ ಪಿ ಅವ್ರನ್ನ, ಜಿಲ್ಲಾಧಿಕಾರಿಗಳನ್ನ ಕೇಳುವವರಿದ್ದೇವೆ. ನಮಸ್ಕಾರ.